ದೇವರ ವರ ಕೊಟ್ಟಿದ್ರು ಕೂಡ ಪೂಜಾರಿ ವರ ಕೊಡಲಿಲ್ಲ ಅನ್ನೋದು ಇದೇ ಕಾರಣಕ್ಕೆ ಅಂತ ಅನ್ಸುತ್ತೆ. ಯಾಕಂದ್ರೆ ರೈತರು ಆಲ್ರೆಡಿ ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಬ್ಯಾಂಕ್ಗಳು ಮಾತ್ರ ವರ ಕೊಡದ ಪೂಜಾರಿ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾವೆ. ಎಸ್, ಬರದಿಂದ ನೊಂದು ಬೆಂದು ಹೋಗಿರುವಂಥ ರೈತರುಗಳಿಗೆ ಬ್ಯಾಂಕ್ಗಳು ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಬರ ಪರಿಹಾರದ ಹಣ ರೈತರ ಸಾಲಕ್ಕೆ ಜಮೆ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರ ಹಣ ಕೊಟ್ಟರು ಕೂಡ ಪರಿಹಾರ ಕೊಡದೆ ಬ್ಯಾಂಕ್ಗಳು ಮೊಂಡಾಟ ಮಾಡ್ತಾ ಇದ್ದಾವೆ. ಇದು ಯಾದಗಿರಿಯ ಹುಣಸಿಗೆಯಲ್ಲಿ ಬರದಿಂದ ತತ್ತರಿಸಿದ ರೈತರಿಗೆ ಸಂಕಷ್ಟ. ರಾಜ್ಯ ಸರ್ಕಾರದ ಬರ ಪರಿಹಾರವನ್ನ ಬೆಳೆ ಸಾಲದ ಖಾತೆಗಳಿಗೆ ಜಮೆ ಮಾಡ್ಕೊಳ್ತಾ ಇದ್ದಾರೆ. ಏನಾಗುತ್ತೆ, ರೈತರು ಸಾಲ ತೆಗೆದುಕೊಂಡಿರ್ತಾರೆ, ಬೆಳೆ ಸಾಲನೋ ಮತ್ತಿತರ ಸಾಲಗಳನ್ನು ತೆಗೆದುಕೊಂಡಿರ್ತಾರೆ. ಸಾಲವನ್ನು ಮರುಪಾವತಿ ಮಾಡಿರೋದಿಲ್ಲ. ಸಾಲ ಬಾಕಿದಾರರಾಗಿ, ಕಟ್ಟುಬಾಕಿದಾರರಾಗಿ ಉಳ್ಕೊಂಡಿರ್ತಾರೆ. ಕಟ್ಟುಬಾಕಿದಾರರಾಗಿ ಉಳ್ಕೊಂಡಿರುವ ರೈತರ ಅಕೌಂಟ್ಗಳಿಗೆ ಪರಿಹಾರದ ಹಣ ಕ್ರೆಡಿಟ್ ಆಗುತ್ತೆ. ಆದರೆ ಅದು ಇಮ್ಮಿಡಿಯೇಟ್ ಆಗಿ ಡೆಬಿಟ್ ಆಗುತ್ತೆ, ಇಮಿಡಿಯೇಟ್ ಆಗಿ ರೈತರ ಸಾಲದ ಖಾತೆಗೆ ಜಮಾ ಆಗುತ್ತೆ. ಇದು ರೈತರಿಗೆ ಇನ್ನೇನು ಪರಿಹಾರ ಬಂತು ಅಂತ ಆಶಾದಾಯಕವಾಗಿರುವಂಥ ಸಂದರ್ಭದಲ್ಲಿ ಕೊಟ್ಟು ಕಿತ್ಕೊಳ್ಳುವಂಥ ಪ್ರಯತ್ನ ಸರ್ಕಾರ ಕೊಡ್ತಾ ಇದೆ, ಬ್ಯಾಂಕ್ಗಳು ಕೊಡ್ತಾ ಇಲ್ಲ. ಅದಕ್ಕೆ ಹೇಳಿದ್ದು, ದೇವರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡ್ತಾ ಇಲ್ಲ ಅಂತ. ಕೇಂದ್ರ ಸರ್ಕಾರದಿಂದ ಬಂದಿದ್ದ ಹಣವನ್ನ ರೈತರಿಗೆ ಹಂಚಿಕೆ ಮಾಡಿದ ರಾಜ್ಯ ಸರ್ಕಾರ. ಮಳೆಯಾಶ್ರಿತ ಒಣ ಬೇಸಾಯಕ್ಕೆ ಎಂಟೂವರೆ ಸಾವಿರ ರೂಪಾಯಿ, ನೀರಾವರಿಗೆ ಹದಿನೇಳು ಸಾವಿರ ರೂಪಾಯಿ, ಬಹುವಾರ್ಷಿಕ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರದ ಐದು ನೂರು ರೂಪಾಯಿ ಪರಿಹಾರ ಕೊಟ್ಟಿದೆ ಸರ್ಕಾರ. ಕೇಂದ್ರದಿಂದ ಬಂದಿರದಂಥ ಮೂರುವರೆ ಸಾವಿರ ಅಂದರೆ ಮೂರು ಸಾವಿರದ ಐನೂರ ನಲವತ್ತ್ಮೂರು ಕೋಟಿ ರೂಪಾಯಿ ಪರಿಹಾರದ ಹಣವನ್ನು ರೈತರ ಖಾತೆಗಳಿಗೆ ಹಾಕಿದೆ. ರೈತರ ಖಾತೆಗಳಿಗೆ ಜಮೆ ಆಗುವಂತೆ ವ್ಯವಸ್ಥೆ ಮಾಡಿತ್ತು ರಾಜ್ಯ ಸರ್ಕಾರ. ಆದರೆ ರೈತರ ಉಳಿತಾಯ ಖಾತೆಗೆ ಹಣ ಜಮೆ ಆಗ್ತಾ ಇಲ್ಲ. ಅನೇಕ ಬ್ಯಾಂಕ್ಗಳು ಕಳ್ಳಾಟ ಆಡ್ತಾ ಇದ್ದಾವೆ. ಇದು ಸಾಲ ವಸೂಲಿ ಮಾತಿ ಮಾಡುವಂಥ ಸಂದರ್ಭನ ಇದು? ಸಾಲ ವಸೂಲಾತಿಗೆ ರೈತರು ಸಿದ್ಧರಿದ್ದಾರಾ? ಹಣಕಾಸಿನ ದೃಷ್ಟಿಯಿಂದ ಹಣವಂತರಾಗಿದ್ದಾರಾ? ಆರ್ಥಿಕವಾಗಿ ಸುಸ್ಥಿರತೆಯನ್ನು ಹೊಂದಿದ್ದಾರಾ ರೈತರು? ಸಾಲ ಮರುಪಾವತಿ ಮಾಡಿಕೊಳ್ಳಿಕ್ಕೆ ಕಟ್ಟುಬಾಕಿದಾರರಾಗಿರುವಂಥ ರೈತರಿಂದ ಸಾಲ ವಸೂಲಾತಿ ಮಾಡಿಕೊಳ್ಳಿಕ್ಕೆ ಇದು ಸೂಕ್ತ ಸಂದರ್ಭನ? ಆದರೆ ಯಾದಗಿರಿಯ ಹುಣಸಗಿ ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್, ಪ್ರಗತಿ ಗ್ರಾಮೀಣ ಬ್ಯಾಂಕ್ನಲ್ಲಿ, ಪ್ರಗತಿ ಕೃಷ್ಣ ಬ್ಯಾಂಕ್ನಲ್ಲಿ ರೈತರಿಗೆ ಮೋಸ ಆಗಿದೆ.
ಎನ್ ಡಿ ಆರ್ ಎಫ್ ನಿಯಮಾವಳಿ ಪ್ರಕಾರ ರೈತರ ಖಾತೆಗೆ ನೇರವಾಗಿ ಜಮೆ ಮಾಡಬೇಕು. ಆ ಸಾಲ ಈ ಸಾಲ ಹಂಗಂತೆಲ್ಲ ಮುಟ್ಟುವಂಗಿಲ್ಲ. ಆದರೆ ಉಳಿತಾಯ ಖಾತೆಗಳ ಬದಲಾಗಿ ಸಾಲದ ಖಾತೆಗಳಿಗೆ ಹಣ ಜಮೆಯಾಗಿದೆ. ಹುಣಸಗಿಯಲ್ಲಿ ರೈತರಿಂದ ಬ್ಯಾಂಕ್ಗೆ ಮುತ್ತಿಗೆ ಹಾಕಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾವ ಕಾರಣಕ್ಕೂ ಕೂಡ ನಮ್ಮ ಪರಿಹಾರದ ಹಣ ನಮಗೆ ಬರಲೇಬೇಕು, ಸಾಲ ಕೊಡಿ ಅಂತ ಹೇಳಿ ಸಾಲ ಮರುಪಾವತಿ ಮಾಡುವ ಸಂದರ್ಭ ಇದಲ್ಲ ಅಂತ ಹೇಳಿ ರೈತರು ಆಗ್ರಹ ಮಾಡಿದ್ದಾರೆ.
ಒಂದು ಹಳ್ಳಿ ಗುಂಡಲಗೇರಿ, ಸಣ್ಣ ಹಳ್ಳಿ. ನಾವು ವರ್ಷ ಇನ್ಮ ಕಟ್ಕೊಂತ ಬಂದೀವಿ ರೀ ಸಾಹೇಬ್ರು. ಒಟ್ಟು ನಮ್ಮ ಇನ್ನ ಇನ್ನ ಕಟ್ಟಿದ್ದು ಇಮ ಕಟ್ಟಿದ ದುಡ್ಡು ನಮಗೆ ತಲುಪಿಲ್ಲ. ಈಗ ಮೂರ್ನಾಲ್ಕು ವರ್ಷ ಕಟ್ಕೊಂತ ಬಂದೀವಿ ರೀ. ಆದ್ರೆ ನಮಗೇನದಂದ್ರೆ ರೈತರಿಗೆ ಕಟ್ಟಿದಂಥ ದುಡ್ಡು ಬರೋಂಥ ವ್ಯವಸ್ಥೆ ಯಾರೂ ಮಾಡಿಲ್ಲ ರೀ. ಏನು ಪಂಚಾಯತಿ ಒಳಗಾಗ್ಯದೋ, ಏನು ತಹಸೀಲಿ ಒಳಗಾಗ್ಯದೋ, ಈ ಎಲ್ಲಿ ಇನ್ಶೂರೆನ್ಸ್ ಕಂಪ್ನ್ಯಾಗ ಆಗ್ಯದೋ, ಎಲ್ಲಿ ಆಗ್ಯದ ಅನ್ನೋದು ನಮ್ಗೆ ಮಾಹಿತಿ ಸಿಗಲ್ದು ರೀ. ಈಗ ಮಾಹಿತಿ ನೀವು ಕೊಡ್ಬೇಕ್ರಿ ಅದಕ್ಕೆ. ನಮ್ಗೆ ಎಲ್ಲಿ ಸಿಗೋಂಥ ನಮ್ಗೆ ಬರೋಂಥ ಅರ್ಹತೆಗಳು ನೀವು ಎಷ್ಟು ಕೊಡ್ಬೇಕ್ರಿ ಸಾಹೇಬ್ರು. ಎಕ್ರೆಕ ನಾನೊಂದು ಎಂಟು ಎಕ್ರೆಗೆ ಒಂದು ಹತ್ತು ಸಾವಿರ ಕಟ್ಟೀನಿ ರೀ ಸಾಹೇಬ್ರು. ಹ್ಞೂ ರೀ. ಈಗ ನೋಡ್ರಿ, ನೋಡ್ಬೋದು ರೀ.
ಇರ್ಲಿ, ಎಷ್ಟು ವರ್ಷದಿಂದ ಕಟ್ಕೊಂತ ಬಂದಿರಿ ಈಗ?
ಎಲ್ಲಿ ಈಗ ಮೂರು ನಾಲ್ಕು ವರ್ಷದಂತ ಕಟ್ಕೊಂತ ಬಂದೀವಿ ರೀ. ನಾ ಇಲ್ರಿ, ನಮ್ಮ ಊರಿಗೆ ಬಂದಿಲ್ಲ ರೀ, ಸುತ್ತ ಹಳ್ಳಿಗೆ ಬಂದವ್ರಿ.
ಒಮ್ಮೆ ಬಂದೇ ಇಲ್ಲ.
ಅದಕ್ಕೆ ಸಮಸ್ಯೆ ಅದು ಯಾಕೆ ಬರ್ತದಂದ್ರೆ ಅಲ್ಲಿ ಸುತ್ತಗುತ್ತ ಗ್ರಾಮದೊಳಗೆ ಅವ್ರ ಪರ್ಸೆಂಟೇಜ್ ಅವ್ರು ಹಾಯ್ಕೊಂತವ್ರು, ನಮ್ಮ ಹಳ್ಳಿದ ಕಸ್ಕೊಳೋಣ ಅಂತ ನನಗೆ ತಿಳಿಲಕೈತದ್ರಿ. ನಮ್ಗೆ ಬರೋಂಥ ದುಡ್ಡು ಬರ್ಬೇಕು ರೀ, ಕಟ್ಟಿದ ದುಡ್ಡು, ನಿಮ್ಮ ನಿಮ್ಮ ಕಟ್ಟಿದ ದುಡ್ಡು.